ನಿರ್ಜನ ಪ್ರದೇಶ ನಿರ್ಜನ ಪ್ರದೇಶದಲ್ಲಿ ಪಾಳು ಬಿದ್ದ ಮನೆಯೊಂದರಲ್ಲಿ ಒಬ್ಬ ಮಹಿಳೆ ತನ್ನ ಹಸುಗೂಸನ್ನು ಬಿಟ್ಟು ಮಗು ಇದ್ದ ಮನೆಗೆ ಬೀಗ ಹಾಕಿ ಹೋಗಿದ್ದಳು. ಹತ್ತು ವರ್ಷಗಳ ನಂತರ ಬಂದು ನನ್ನ ಮಗಳು ಎಲ್ಲಿ ಎಂದು ಜೋರಾಗಿ ಅಳುತ್ತಾ ಕೂಗತೊಡಗಿದಳು. ಅವಳಿಗೆ ಕಪಾಳಕ್ಕೆ ಒಂದು ಹೊಡೆದು, ಇಷ್ಟು ದಿನ ನಿನ್ನ ಮಗುವಿನ ಮೇಲೆ ಇಲ್ಲದ ಪ್ರೀತಿ ಈಗ ಹತ್ತು ವರ್ಷಗಳ ನಂತರ ನೆನಪಾಗಿದೆಯೇ? ನಿಜವಾಗಲೂ ನಡೆದಿರುವುದು ಏನೆಂದರೆ, ಆ ಪಾಳು ಬಿದ್ದ ಮನೆ ಒಂದು ನಿರ್ಜನ ಪ್ರದೇಶದಲ್ಲಿ ಇತ್ತು. ಅಲ್ಲಿ ಯಾವ ಜನರು ಓಡಾಡುತ್ತಿರಲಿಲ್ಲ. ಅಕ್ಕಪಕ್ಕದಲ್ಲಿ ಮನೆಗಳು ಇರಲಿಲ್ಲ. ಅಂಥ ಪಾಳು ಬಿದ್ದ ಮನೆಯಲ್ಲಿ ಒಬ್ಬ ಮಹಿಳೆ ವಾಸಿಸುತ್ತಿದ್ದಳು. ಆ ಮಹಿಳೆಗೆ ಈ ಪ್ರಪಂಚದಲ್ಲಿ ತನ್ನವರು ಎಂದು ಯಾರೂ ಇರಲಿಲ್ಲ. ಆ ಮಹಿಳೆ ಹೊಟ್ಟೆಪಾಡಿಗಾಗಿ ಬಾತ್ರೂಮ್ ತೊಳೆಯುವ ಕೆಲಸ ಮಾಡುತ್ತಿದ್ದಳು. ಹೀಗೆ ಅವಳ ಜೀವನ ಹೇಗೋ ಸಾಗುತ್ತಿತ್ತು. ಒಬ್ಬ ವ್ಯಕ್ತಿ ಅವಳನ್ನು ಮೋಸದಿಂದ ಪ್ರೆಗ್ನೆಂಟ್ ಮಾಡಿದ್ದ. ಅವಳಿಗೆ ತನ್ನವರು ಎಂದು ಯಾರೂ ಇರಲಿಲ್ಲ. ಮುಂದೆ ಅವಳಿಗೆ ಒಂದು ಸುಂದರವಾದ ಹೆಣ್ಣು ಮಗು ಹುಟ್ಟಿತು. ಆ ಮಗು ಹುಟ್ಟಿ ಈಗ ಆರು ತಿಂಗಳು ಆಗುತ್ತಾ ಬಂದಿತ್ತು. ಆದರೆ ಅವಳ ಬಳಿ ಹಣವಿರಲಿಲ್ಲ. ಆ ಮಹಿಳೆಗೆ ಆಗ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ತನಗೆ ಗೊತ್ತಿರುವುದು ಒಂದೇ ದಾರಿ ಎಂದುಕೊಂಡಳು. ಮಗು ಬೇಕೆಂದರೆ ಊಟ ಇಲ್ಲ, ಊಟ ಬೇಕೆಂದರೆ ಮಗು ಬೇಡ ಎಂದು ಅವಳು ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಳು. ತನ್ನ ಆರು ತಿಂಗಳ ಪುಟ್ಟ ಮಗುವನ್ನು ಕ್ರೂರಿಯಂತೆ ನಿರ್ದಾಕ್ಷಿಣ್ಯವಾಗಿ ಮನೆಯಲ್ಲಿ ಇಟ್ಟು ಬೀಗ ಹಾಕಿ ಬೇರೆ ಸಿಟಿಗೆ ಹೊರಟು ಹೋದಳು. ಆರು ತಿಂಗಳ ಹಸುಗೂಸು ನಿದ್ರೆಯಿಂದ ಎದ್ದಿತ್ತು. ಅದಕ್ಕೆ ಹೊಟ್ಟೆ ಹಸಿವಾಗಿ ಜೋರಾಗಿ ಅಳುತ್ತಿತ್ತು. ಹಾಗೆ ಅದರ ಪಾಡು ಹೇಳತೀರದಾಗಿತ್ತು. ಅದೇ ರೀತಿ ಐದಾರು ಗಂಟೆ ಅಳುತ್ತಲೇ ಇತ್ತು. ಅಷ್ಟರಲ್ಲಿ ರಾಮು ಎಂಬ ಮನುಷ್ಯ ಆ ದಾರಿಯಲ್ಲಿ ನಡೆದು ಹೋಗುತ್ತಿದ್ದ. ಅವನು ಆ ಪಾಳು ಬಿದ್ದ ಮನೆಯ ದಾರಿಯಲ್ಲಿ ಬೇರೆ ಊರಿಗೆ ಸಾಗುತ್ತಿದ್ದ. ಅವನಿಗೆ ಮಗು ಅಳುವ ಶಬ್ದ ಚೆನ್ನಾಗಿ ಕೇಳಿಸಿತು. ಆಗ ಅವನು ಇದ್ದಕ್ಕಿದ್ದಂತೆ ನಿಂತುಕೊಂಡು ಈ ಮಗು ಅಳುವ ಶಬ್ದ ಎಲ್ಲಿಂದ ಬರುತ್ತಿದೆ ಎಂದು ಹುಡುಕತೊಡಗಿದ. ಆಗ ಅವನಿಗೆ ಆ ಬೀಗ ಹಾಕಿರುವ ಪಾಳು ಮನೆಯಲ್ಲಿ ಮಗುವಿನ ಅಳು ಕೇಳುತ್ತಿದೆ ಎಂದು ತಿಳಿಯಿತು. ಆದರೆ ಅವನಿಗೆ ಆಶ್ಚರ್ಯವಾಯಿತು. ಬೀಗ ಹಾಕಿದ ಪಾಳು ಮನೆಯಿಂದ ಮಗುವಿನ ಅಳುವಿನ ಶಬ್ದ ಕೇಳಿಸುತ್ತಿದೆ, ಒಳಗಡೆ ಯಾರಾದರೂ ಇದ್ದಾರಾ ಎಂದು ಕಿಟಕಿಯಿಂದ ಇಣುಕಿ ನೋಡಲು ಪ್ರಯತ್ನಿಸಿದ. ಆಗ ಅವನಿಗೆ ಖಚಿತವಾಯಿತು, ಈ ಮನೆಯಿಂದಲೇ ಮಗುವಿನ ಅಳುವಿನ ಶಬ್ದ ಕೇಳಿಸುತ್ತಿದೆ ಎಂದು. ಒಳಗಡೆ ಮಗು ಮಲಗಿದೆ, ಆದರೆ ಮನೆಗೆ ಬೀಗ ಹಾಕಲಾಗಿದೆ. ಇಲ್ಲಿ ನಡೆಯುತ್ತಿರುವುದಾದರೂ ಏನು ಎಂದು ಅವನು ಕಷ್ಟಪಟ್ಟು ಕಿಟಕಿಯನ್ನು ತೆಗೆಯಲು ಪ್ರಯತ್ನಿಸಿದ. ಆದರೆ ಅದನ್ನು ತೆಗೆಯಲು ಅವನಿಂದ ಆಗಲಿಲ್ಲ. ಆಗ ಅವನು ಅಲ್ಲೇ ಪಕ್ಕದಲ್ಲಿದ್ದ ಒಂದು ಕಲ್ಲನ್ನು ತೆಗೆದುಕೊಂಡು ಕಿಟಕಿಯನ್ನು ಹೊಡೆದು ಒಳಗೆ ನೋಡಿದ ಮತ್ತು ಅಲ್ಲಿನ ದೃಶ್ಯವನ್ನು ನೋಡಿ ಬೆಚ್ಚಿ ಬಿದ್ದ. ಏಕೆಂದರೆ ಆ ಪುಟ್ಟ ಹಸುಗೂಸು ನೆಲದ ಮೇಲೆ ಬಿದ್ದು ಒದ್ದಾಡುತ್ತಾ ಅಳುತ್ತಿತ್ತು. ಅದನ್ನು ನೋಡಿದ ಅವನಿಗೆ ಹೃದಯ ಹಿಂಡಿದಂತೆ ಆಯಿತು. ತಕ್ಷಣ ಅವನು ಪೊಲೀಸರಿಗೆ ಫೋನ್ ಮಾಡಿ ಸಮಾಚಾರ ತಿಳಿಸಿದ. ಆಗ ಪೊಲೀಸರು ಬಂದು ಮನೆಯ ಬೀಗ ಹೊಡೆದು ಆ ಮಗುವನ್ನು ಅಲ್ಲಿಂದ ರಕ್ಷಿಸಿದರು. ಆ ಮಗು ಅತ್ತು ಅತ್ತು ಸುಸ್ತಾಗಿದ್ದರಿಂದ ಬಾಯಿ ಗಂಟಲು ಒಣಗಿ ಹೋಗಿತ್ತು. ಅದಕ್ಕೆ ಕುಡಿಯಲು ಹಾಲಿನ ವ್ಯವಸ್ಥೆಯನ್ನು ಮಾಡಿದರು. ಆಗ ಮಗು ಸ್ವಲ್ಪ ಸಮಾಧಾನವಾಯಿತು. ನಂತರ ಮಗುವನ್ನು ಗೌರ್ಮೆಂಟ್ ಆಸ್ಪತ್ರೆಗೆ ಚಿಕಿತ್ಸೆಗೆ ಎಂದು ಕಳಿಸಲಾಯಿತು. ಪೊಲೀಸರು ರಾಮನನ್ನು ತುಂಬ ಹೊಗಳಿದರು. ನಂತರ ಆಸ್ಪತ್ರೆಯಲ್ಲಿ ಆ ಮಗುವಿಗೆ ಚಿಕಿತ್ಸೆ ಮುಂದುವರಿಸಿದರು.
ಅಲ್ಲಿದ್ದ ಒಬ್ಬ ನರ್ಸ್ಗೆ ಆ ಮಗುವನ್ನು ನೋಡಿ ತುಂಬ ನೋವಾಯಿತು. ಇಷ್ಟು ಸಣ್ಣ ಮಗುವನ್ನು ಒಂಟಿಯಾಗಿ ಹೇಗೆ ಬಿಟ್ಟು ಹೋಗುವ ಮನಸ್ಸು ಬಂದಿತು ಈ ಮಗುವಿನ ತಾಯಿಗೆ ಎಂದು ಆ ಮಗುವನ್ನು ತನ್ನ ಸ್ವಂತ ಮಗುವಂತೆ ನೋಡಿಕೊಂಡರು. ಆ ನರ್ಸ್ನ ಹೆಸರು ರತ್ನಮ್ಮ. ಆಸ್ಪತ್ರೆಯಲ್ಲಿ ಆ ಮಗುವನ್ನು ರತ್ನಮ್ಮ ನೋಡಿಕೊಳ್ಳುತ್ತಿದ್ದಳು. ಒಂದು ವಾರದಲ್ಲಿ ಆ ನರ್ಸ್ ಮಗುವನ್ನು ತುಂಬ ಹಚ್ಚಿಕೊಂಡಿದ್ದರು. ಪ್ರತಿದಿನದಂತೆ ಆ ದಿನವೂ ಕೂಡ ರತ್ನಮ್ಮ ಆಸ್ಪತ್ರೆಗೆ ಹೋದರು. ಹೋದ ಕೂಡಲೇ ಆ ಮಗುವನ್ನು ನೋಡಲು ಹೋದರು. ಆದರೆ ಅಲ್ಲಿ ಆ ಮಗು ಕಾಣಲಿಲ್ಲ. ಇದರಿಂದ ಅವರು ತುಂಬ ಕಂಗಾಲಾದರು. ನನ್ನ ಮಗು ಎಲ್ಲಿ, ನನ್ನ ಮಗು ಎಲ್ಲಿ ಎಂದು ಆಸ್ಪತ್ರೆ ಪೂರ್ತಿ ಹುಡುಕಲಾರಂಭಿಸಿದರು. ರತ್ನಮ್ಮನವರ ಆತಂಕವನ್ನು ನೋಡಿದ ಆಸ್ಪತ್ರೆಯ ಇನ್ನೊಬ್ಬ ನರ್ಸ್ ಹೇಳಿದಳು, ಆ ಮಗು ಏನು ನಿನ್ನದ ಎಂದು ಕೇಳಿದರು. ಇಲ್ಲ, ಆ ಮಗು ಎಂದರೆ ನನಗೆ ಬಹಳ ಇಷ್ಟ. ಆ ಮಗು ಕೂಡ ನನ್ನ ಹಾಗೆ ಅನಾಥೆ ಅಲ್ಲವೇ, ಅದಕ್ಕೆ ಮಗು ಎಂದರೆ ನನಗೆ ತುಂಬ ಇಷ್ಟ ಎಂದು ರತ್ನಮ್ಮ ಹೇಳಿದರು. ಇಷ್ಟಕ್ಕೂ ಆ ಮಗು ಎಲ್ಲಿ ಎಂದು ಕೇಳಿದಾಗ ಆ ಮಗುವನ್ನು ಈಗ ತಾನೇ ಪೊಲೀಸರು ಬಂದು ತೆಗೆದುಕೊಂಡು ಅನಾಥಾಶ್ರಮಕ್ಕೆ ಬಿಟ್ಟು ಬರಲು ಹೋಗಿದ್ದಾರೆ ಎಂದರು. ತಕ್ಷಣ ರತ್ನಮ್ಮ ಪೊಲೀಸರ ಬಳಿ ಹೋಗಿ ಅಲ್ಲಿದ್ದ ಅನಾಥಾಶ್ರಮಕ್ಕೆ ಹೋದರು. ಅಲ್ಲಿ ರತ್ನಮ್ಮ ಪೊಲೀಸರು ಹಾಗೂ ಅನಾಥಾಶ್ರಮದವರಲ್ಲಿ ಈ ಮಗುವನ್ನು ನಾನು ದತ್ತು ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದರು. ಅದರಂತೆ ಆ ಅನಾಥಾಶ್ರಮದವರು ಎಲ್ಲ ಡಾಕ್ಯುಮೆಂಟ್ ತೆಗೆದುಕೊಂಡು ಆ ಮಗುವನ್ನು ರತ್ನಮ್ಮನಿಗೆ ಕೆಲವು ಕಂಡೀಷನ್ಗಳನ್ನು ಹಾಕಿ ಆ ಮಗುವನ್ನು ದತ್ತು ಕೊಟ್ಟರು. ರತ್ನಮ್ಮ ಆಗ ಮಗುವನ್ನು ತುಂಬ ಚೆನ್ನಾಗಿ ನೋಡಿಕೊಂಡಳು. ತನ್ನ ಸ್ವಂತ ಮಗುವಿಗಿಂತಲೂ ಹೆಚ್ಚಾಗಿ ಪ್ರೀತಿ ತೋರಿಸಿ ನೋಡಿಕೊಳ್ಳುತ್ತಿದ್ದಳು. ಆ ಮಗು ದೊಡ್ಡದಾದ ಮೇಲೆ ಸ್ಕೂಲ್ಗೆ ಸೇರಿಸಿದಳು. ಒಂದು ದಿನ ಆ ಮಗು ರತ್ನಮ್ಮನ ಬಳಿ, ನನ್ನ ಅಪ್ಪ ಎಲ್ಲಿದ್ದಾರೆ ಮತ್ತು ಅವರ ಹೆಸರೇನು? ನಮ್ಮ ಸ್ಕೂಲ್ನಲ್ಲಿ ಎಲ್ಲರೂ ಅವರ ತಂದೆಯ ಜೊತೆ ಬರುತ್ತಾರೆ, ಆದರೆ ನನ್ನ ಅಪ್ಪ ಏಕೆ ಬರುವುದಿಲ್ಲ, ಅವರು ಎಲ್ಲಿದ್ದಾರೆ ಎಂದು ಕೇಳಿತು. ಆ ಚಿಕ್ಕ ಮಗುವಿನ ಪ್ರಶ್ನೆಗೆ ತಡವರಿಸಿದಳು ರತ್ನಮ್ಮ. ಅವಳಿಗೆ ಏನು ಹೇಳಬೇಕು ಎಂದು ತೋಚಲಿಲ್ಲ. ಆ ಮಗುವಿಗೆ ತಂದೆ ಇದ್ದಾರೆ ಎಂದರೆ ಎಲ್ಲಿದ್ದಾರೆ, ಯಾವಾಗ ಬರುತ್ತಾರೆ ಎಂದು ಕೇಳುತ್ತದೆ. ಇಲ್ಲ, ನೀನು ಅನಾಥೆ ಎಂದರೆ ಅವಳಿಗೆ ನೋವಾಗುತ್ತದೆ. ಇದೆಲ್ಲದಕ್ಕೂ ಸಮಾಧಾನ ಹೇಳಬೇಕೆಂದರೆ ತಲೆ ಕೆಟ್ಟು ಹೋಗುತ್ತಿತ್ತು. ಅದಕ್ಕೆ ಅವಳು ಒಂದು ಸುಳ್ಳು ಹೇಳಿದಳು. ನಿನ್ನ ತಂದೆ ನೀನು ಚಿಕ್ಕವಳಾಗಿರುವಾಗಲೇ ಒಂದು ಆಕ್ಸಿಡೆಂಟ್ನಲ್ಲಿ ತೀರಿಕೊಂಡರು ಎಂದಳು. ಆಗ ಮಗು ಇದನ್ನು ಅರ್ಥ ಮಾಡಿಕೊಂಡು ಇನ್ನು ಮುಂದೆ ಅಮ್ಮನಿಗೆ ತೊಂದರೆ ಕೊಡಬಾರದು ಎಂದುಕೊಂಡಿತು. ಆದರೆ ಶಾಲೆಯಲ್ಲಿ ಯಾರಾದರೂ ತಮ್ಮ ತಂದೆಯ ಜೊತೆ ಬಂದರೆ ಆ ಮಗುವಿನ ಕಣ್ಣಲ್ಲಿ ನೀರು ಬರುತ್ತಿತ್ತು. ಅದನ್ನು ನೋಡಿದ ರತ್ನಮ್ಮಗೆ ನೋವಾಗುತ್ತಿತ್ತು. ಹೇಗಾದರೂ ಮಾಡಿ ಈ ಮಗುವಿನ ತಂದೆಯ ಬಗ್ಗೆ ತಿಳಿದುಕೊಳ್ಳಬೇಕು ಎಂದುಕೊಂಡು ಆ ಮಗು ಎಲ್ಲಿ ಸಿಕ್ಕಿತು ಎಂದು ಪೊಲೀಸರ ಬಳಿ ಕೇಳಿದಳು. ಆಗ ಆ ಮನೆಯ ಅಡ್ರೆಸ್ ಕೊಟ್ಟರು ಪೊಲೀಸರು. ಅವಳು ಅಲ್ಲಿ ಹೋಗಿ ನೋಡಿದರೆ ಬಹಳ ದಿನದಿಂದ ಆ ಮನೆಯಲ್ಲಿ ಯಾರೂ ವಾಸಿಸದ ಕಾರಣ ಮನೆ ಪಾಳು ಬಿದ್ದಿತ್ತು ಮತ್ತು ಆ ಮನೆಗೆ ಬೀಗ ಹಾಕಲಾಗಿತ್ತು. ರತ್ನಮ್ಮನಿಗೆ ಟೈಮ್ ಸಿಕ್ಕಾಗೆಲ್ಲ ಅಲ್ಲಿಗೆ ಹೋಗಿ ಬರುತ್ತಿದ್ದಳು. ಏಕೆಂದರೆ ಯಾರಾದರೂ ಒಬ್ಬರು ಆ ಮಗುವಿಗೆ ಸಂಬಂಧಪಟ್ಟವರು ಬರುತ್ತಾರೆ ಎಂಬ ನಂಬಿಕೆಯಿಂದ. ಆದರೆ ಅವಳ ಆಸೆ ಯಾವಾಗಲೂ ನಿರಾಸೆಯಾಗುತ್ತಿತ್ತು. ಆ ಮಗುವಿಗೆ ಹತ್ತು ವರ್ಷವಾಗಿತ್ತು. ಅಂದು ಕೂಡ ಯಾರಾದರೂ ಬರುತ್ತಾರೋ ಏನೋ ಎಂದುಕೊಂಡು ಎಂದಿನಂತೆ ರತ್ನಮ್ಮ ಆ ಪಾಳು ಬಿದ್ದ ಮನೆಯ ಬಳಿ ಹೋದಳು. ಇಂದು ಅವಳಿಗೆ ಅಲ್ಲಿ ದೊಡ್ಡ ಶಾಕ್ ಆಯಿತು. ಹೊರಗಡೆಯಿಂದಲೇ ಮನೆಯ ಬಾಗಿಲ ಬೀಗ ತೆಗೆದಿರುವುದನ್ನು ನೋಡಿದ ರತ್ನಮ್ಮಗೆ ದೊಡ್ಡ ಆಘಾತವಾಯಿತು. ಅಲ್ಲಿ ಒಬ್ಬ ಮಹಿಳೆ ಅಳುತ್ತಾ ಕುಳಿತಿದ್ದಳು. ನನ್ನ ಮಗು ಎಲ್ಲಿ, ನನ್ನ ಮಗು ಎಲ್ಲಿ, ಯಾರಾದರೂ ನನ್ನ ಮಗುವನ್ನು ತಂದುಕೊಡಿ ಎಂದು ಅಳುತ್ತಿದ್ದಳು. ಇದನ್ನು ಗಮನಿಸಿದ ರತ್ನಮ್ಮ ಅವಳ ಬಳಿ ಹೋಗಿ ಕೇಳಿದರು. ಆಗ ಮಗುವಿನ ತಾಯಿ, ನನ್ನ ಆರು ತಿಂಗಳ ಹಸುಗೂಸು ಮಗುವನ್ನು ಇಲ್ಲೇ ಬಿಟ್ಟಿದ್ದೆ, ಆದರೆ ಅದು ಈಗ ಇಲ್ಲಿ ಇಲ್ಲ ಎಂದು ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಾ ಅಳುತ್ತಿದ್ದಳು.
ಆಗ ರತ್ನಮ್ಮಗೆ ತುಂಬ ಕೋಪ ಬಂದಿತು. ಅವಳ ಕೆನ್ನೆಗೆ ಎರಡು ಬಾರಿಸಿದಳು. ಮತ್ತೆ ಹೇಳಿದಳು, ನಿಜವಾಗಿಯೂ ನೀನು ಆ ಮಗುವಿನ ಹೆತ್ತ ತಾಯಿನ? ಆರು ತಿಂಗಳ ಹಸುಗೂಸನ್ನು ಮನೆಯಲ್ಲಿ ಬಿಟ್ಟು ಬೀಗ ಹಾಕಿ ಹೋಗಿದ್ದೀಯಾ? ಹತ್ತು ವರ್ಷಗಳ ನಂತರ ಈಗ ಬಂದು ನನ್ನ ಮಗು ಎಲ್ಲಿ ಎಂದು ಕೇಳುತ್ತಿದ್ದೀಯಾ? ಅಷ್ಟು ಚಿಕ್ಕ ಮಗುವನ್ನು ಈ ಪಾಳು ಬಿದ್ದ ಮನೆಯಲ್ಲಿ ಬೀಗ ಹಾಕಿ ಕೂಡಿ ಹಾಕಿ ಹೋದಿಯಲ್ಲ, ಆ ಮಗು ಹೇಗೆ ಬದುಕುತ್ತದೆ ಎಂದು ನಿನಗೆ ಅರ್ಥವಾಗಲಿಲ್ಲವೇ? ಈ ಪ್ರಪಂಚ ತಾಯಿಯನ್ನು ದೇವರು ಎಂದು ಹೇಳುತ್ತದೆ. ಆದರೆ ನೀನು ಒಬ್ಬ ರಾಕ್ಷಸ ತಾಯಿಯಾಗಿದ್ದೀಯಾ. ಒಬ್ಬ ತಾಯಿ ತನಗೆ ಎಂಥದ್ದೇ ಕಷ್ಟ ಇದ್ದರೂ, ಅವಳು ಎಂಥ ಪರಿಸ್ಥಿತಿಯಲ್ಲಿದ್ದರೂ ತನ್ನ ಮಗುವನ್ನು ಬಿಡಲಾರಳು. ಆದರೆ ನೀನು ಎಂಥ ನೀಚ ಕೆಲಸವನ್ನು ಮಾಡಿದ್ದೀಯಾ? ನೀನು ಈಗ ಅದು ಬದುಕಿದೆಯಾ ಅಥವಾ ಸತ್ತಿದೆಯಾ ಎಂದು ನೋಡಲು ಬಂದೆಯಾ? ನೀನು ಅದು ಸಾಯಲಿ ಅಂತ ತಾನೇ ಇಲ್ಲಿ ಬಿಟ್ಟು ಹೋದೆ. ನೀನು ಈಗ ಬಂದು ನನ್ನ ಮಗು ಎಲ್ಲಿ, ಮಗು ಬೇಕು ಎಂದು ಬಂದಿರುವೆ. ಅಸಲಿಗೆ ನಿನ್ನಂಥವರನ್ನು ಎಂದಿಗೂ ಕ್ಷಮಿಸಬಾರದು. ಆಗ ಮಗುವಿನ ತಾಯಿ, ಹೌದು, ನಾನು ತುಂಬ ದೊಡ್ಡ ತಪ್ಪು ಮಾಡಿದ್ದೇನೆ. ಪ್ರಪಂಚದಲ್ಲಿ ಯಾವ ತಾಯಿಯು ಮಾಡಲಾರದಷ್ಟು ಕೆಟ್ಟ ಕೆಲಸ ಮಾಡಿದ್ದೇನೆ. ಅದು ಗೊತ್ತಾಗುವುದಕ್ಕೆ ನನಗೆ ಹತ್ತು ವರ್ಷ ಬೇಕಾಯಿತು. ನನಗೆ ಪ್ರಾಯಶ್ಚಿತ್ತ ಅನ್ನುವುದೇ ಇಲ್ಲ. ನಾನು ಮಾಡಿದ ಈ ತಪ್ಪಿಗೆ ನನ್ನನ್ನು ಯಾರೂ ಕೂಡ ಕ್ಷಮಿಸುವುದಿಲ್ಲ. ಆ ದೇವರು ಕೂಡ ನನ್ನನ್ನು ಕ್ಷಮಿಸಲಾರ. ಆದರೆ ನನಗೆ ನನ್ನ ಮಗು ಬೇಕು ಎಂದು ವಿಪರೀತವಾಗಿ ಅಳುತ್ತಿದ್ದಳು. ಆಗ ರತ್ನಮ್ಮ ಕೇಳಿದಳು, ಅಷ್ಟಕ್ಕೂ ನೀನು ಅಷ್ಟು ಎಳೆ ಮಗುವನ್ನು ಏತಕ್ಕಾಗಿ ಇಲ್ಲಿ ಬಿಟ್ಟು ಹೋದೆ? ಅಂತ ಅವಸರದ ಕೆಲಸವಾದರೂ ಏನಿತ್ತು ನಿನಗೆ ಎಂದು ಕೇಳಿದರು. ಆಗ ಮಹಿಳೆ ಹೇಳಿದಳು, ನನಗೆ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಹೊಟ್ಟೆಗಾಗಿ ನಾನು ಸಣ್ಣ ಪುಟ್ಟ ಕೆಲಸ ಮಾಡುತ್ತಿದ್ದೆ. ಮಗು ಹುಟ್ಟಿದ ಮೇಲೆ ನನಗೆ ಅದಕ್ಕೆ ತಿಂಡಿ ಕೊಡಿಸಲು ಮತ್ತು ಅದರ ಹೊಟ್ಟೆ ತುಂಬಿಸಲು ಆಗದ ಪರಿಸ್ಥಿತಿಯಲ್ಲಿದ್ದೆ. ನಾನು ಹೊಟ್ಟೆ ತುಂಬ ಊಟ ಮಾಡಲು ಆಗುತ್ತಿರಲಿಲ್ಲ. ಅದಕ್ಕಾಗಿ ನಾನು ಮಗುವನ್ನು ಬಿಟ್ಟು ಬೇರೆ ಊರಿಗೆ ಹೋಗಬೇಕಾಯಿತು. ಅದೇ ನಾನು ಮಾಡಿದ ನನ್ನ ಜೀವನದ ಅತಿ ದೊಡ್ಡ ತಪ್ಪು ಎಂದು ಅಳುತ್ತಿದ್ದಳು. ಆ ಮಾತನ್ನು ಕೇಳಿದ ರತ್ನಮ್ಮ ಮತ್ತಷ್ಟು ಕೋಪಗೊಂಡು, ನಿನಗೆ ಊಟವಿಲ್ಲ ಎಂದರೆ ಬೇರೆಯವರ ಮನೆಯಲ್ಲಿ ಕೆಲಸ ಮಾಡಿ ಮಗುವನ್ನು ನೋಡಿಕೊಳ್ಳಬೇಕಿತ್ತು. ಆದರೆ ನೀನು ಹಾಗೆ ಮಾಡಲಿಲ್ಲ. ಕನಿಷ್ಠ ನೀನು ಭಿಕ್ಷೆ ಬೇಡಿ ಆದರೂ ನಿನ್ನ ಮಗುವನ್ನು ಸಾಕಬೇಕಿತ್ತು. ಅದನ್ನು ಕೂಡ ನೀನು ಮಾಡಲಿಲ್ಲ. ಆ ಮಗುವನ್ನು ಸತ್ತರೆ ಸಾಯಲಿ ಎಂದು ಬಿಟ್ಟು ಹೋದೆ. ಅಸಲಿಗೆ ನಿನ್ನನ್ನು ಕ್ಷಮಿಸಲೇಬಾರದು ಎಂದಳು ರತ್ನಮ್ಮ. ಹೌದು, ನಾನು ಮಾಡಿದ್ದು ಕ್ಷಮಿಸಲಾರದಷ್ಟು ದೊಡ್ಡ ತಪ್ಪು. ಆದರೆ ನನ್ನ ತಪ್ಪನ್ನು ನಾನು ಅರಿತುಕೊಂಡಿದ್ದೇನೆ. ನನ್ನ ತಪ್ಪು ಈಗ ಅರಿವಾಗಿದೆ. ಆದರೆ ಈಗ ನನಗೆ ಮಗು ಬೇಕು. ನಾನು ಅದರ ಮುಖವನ್ನು ನೋಡಬೇಕು. ಆದರೆ ಮಗು ಇಲ್ಲಿ ಇಲ್ಲ ಎಂದು ಜೋರಾಗಿ ಅಳುತ್ತಿದ್ದಳು. ಅವಳ ಅಳುವಿಗೆ ರತ್ನಮ್ಮ ಒಂದು ಕ್ಷಣ ಕರಗಿದಳು. ಆಗ ರತ್ನಮ್ಮ ಹೇಳಿದಳು, ಸರಿ, ನೀನೀಗ ಅಳಬೇಡ. ಆ ಮಗುವಿಗೆ ಏನೂ ಆಗಿಲ್ಲ. ದೇವರ ದಯೆಯಿಂದ ಯಾರೋ ಒಬ್ಬ ವ್ಯಕ್ತಿ ಬಂದು ನಿನ್ನ ಮಗುವಿನ ಅಳು ಗಮನಿಸಿ ಅದನ್ನು ನೋಡಿ ಪೊಲೀಸರಿಗೆ ತೋರಿಸಿದ್ದ. ಈಗ ನಾನು ಆ ಮಗುವನ್ನು ಕಾನೂನಿನ ಮುಖಾಂತರ ದತ್ತು ತೆಗೆದುಕೊಂಡು ಸಾಕುತ್ತಿದ್ದೇನೆ. ಆದರೆ ಒಂದು ವಿಷಯ ನಾನು ನಿನಗೆ ಮೊದಲೇ ಹೇಳುತ್ತಿದ್ದೇನೆ. ಆ ಮಗುವನ್ನು ನಿನಗೆ ಹಿಂತಿರುಗಿ ಕೊಡುವ ಮಾತೇ ಇಲ್ಲ. ಅಸಲಿಗೆ ಆ ಮಗುವನ್ನು ನಿನಗೆ ತೋರಿಸಲು ಕೂಡ ನಾನು ಒಪ್ಪಿಕೊಳ್ಳುವುದಿಲ್ಲ. ಆ ಮಗುವಿನ ಮೇಲೆ ನಿನ್ನ ನೆರಳು ಕೂಡ ಬೀಳಬಾರದು ಎಂದು ಕೋಪದಿಂದ ಹೇಳಿದಳು. ತುಂಬ ಅಳುತ್ತಿದ್ದ ಅವಳು ಈ ಮಾತನ್ನು ಕೇಳಿ ಆ ಮಹಿಳೆ ಸ್ವಲ್ಪ ಸಮಾಧಾನಗೊಂಡಳು. ನನ್ನ ಮಗು ಅಂದರೆ ಬದುಕಿದೆ ಎಂದು ನಿಟ್ಟುಸಿರು ಬಿಟ್ಟಳು. ನಾನು ಇಲ್ಲಿಗೆ ಬರಲು ಕಾರಣವೇನೆಂದರೆ ಆ ಮಗು ನನ್ನನ್ನು ಒಂದು ಪ್ರಶ್ನೆ ಕೇಳಿದೆ. ಅದಕ್ಕೆ ಉತ್ತರ ಹುಡುಕಿ ಸಮಾಧಾನ ಹೇಳಲು ಇಲ್ಲಿಗೆ ಬರುತ್ತಿದ್ದೇನೆ. ಈಗ ಪ್ರಶ್ನೆಗೆ ಉತ್ತರವನ್ನು ನಾನು ನಿನ್ನಿಂದ ತಿಳಿದುಕೊಳ್ಳಲು ಬಯಸುತ್ತೇನೆ ಎಂದಳು. ಆಗ ಆ ಮಹಿಳೆ ತುಂಬ ಕುತೂಹಲದಿಂದ ಕೇಳಿದಳು, ಏನದು? ನನ್ನ ಮಗು ಕೇಳಿದ ಪ್ರಶ್ನೆ ಆದರೂ ಏನು ನಿಮಗೆ ಎಂದು ಕೇಳಿದಳು.
ನನ್ನ ಮಗಳು ಕೇಳುತ್ತಿದ್ದಾಳೆ ನನ್ನ ಅಪ್ಪ ಯಾರು ಎಂದು. ಅದಕ್ಕೆ ಉತ್ತರವನ್ನು ಈಗ ನೀನು ಹೇಳು ಎಂದರು ರತ್ನಮ್ಮ. ಆಗ ಆ ಮಹಿಳೆ ಆ ಪ್ರಶ್ನೆಗೆ ಉತ್ತರ ನನ್ನ ಬಳಿ ಇಲ್ಲ ಎಂದಳು. ಸರಿ, ಹಾಗಾದರೆ ನನ್ನ ಮಗುವಿಗೆ ನಾನು ತಿಳಿಸಿದ ಸುಳ್ಳನ್ನೇ ನಾನು ಜೀವನ ಪೂರ್ತಿ ಹೇಳುತ್ತೇನೆ, ಅವಳ ತಂದೆ ಸತ್ತು ಹೋಗಿದ್ದಾರೆ ಎಂದು ಹೇಳಿದಳು. ಆಗ ಮಹಿಳೆ ತನ್ನ ಮಗು ಬದುಕಿದೆ ಎಂದು ತಿಳಿದು ಸಂತೋಷಪಟ್ಟಳು. ತನ್ನ ನೆರಳು ಕೂಡ ಆ ಮಗುವಿನ ಮೇಲೆ ಬೀಳಬಾರದು ಎಂಬ ರತ್ನಮ್ಮನ ಮಾತನ್ನು ಆ ಮಹಿಳೆ ಗೌರವಿಸಿದಳು. ಮತ್ತೆ ಹೇಳಿದಳು, ನಾನು ಮಾಡಿದ ಕೆಲಸಕ್ಕೆ ನನ್ನ ಮಗು ಯಾವಾಗಲೂ ಸಾಯಬೇಕಿತ್ತು. ಆದರೆ ಅವಳ ಅದೃಷ್ಟ ಚೆನ್ನಾಗಿದೆ. ದೇವರ ದಯೆಯಿಂದ ನಿಮ್ಮ ಬಳಿ ಒಳ್ಳೆಯ ಜೀವನವನ್ನು ಪಡೆಯುತ್ತಿದೆ. ಇಂತಹ ಪರಿಸ್ಥಿತಿಯಲ್ಲಿ ನಾನು ನನ್ನ ಮಗುವಿಗೆ ಸತ್ಯವನ್ನು ಹೇಳಿ ಅದನ್ನು ನರಕಕ್ಕೆ ತಳ್ಳಲು ಇಷ್ಟಪಡುವುದಿಲ್ಲ. ಕನಿಷ್ಠ ದೂರದಿಂದಲಾದರೂ ನನ್ನ ಮಗುವನ್ನು ಒಂದು ಸಾರಿ ನೋಡುತ್ತೇನೆ ಎಂದು ರತ್ನಮ್ಮನ ಕಾಲು ಹಿಡಿದುಕೊಂಡು ಬೇಡಿಕೊಂಡಳು. ಆಗ ರತ್ನಮ್ಮನಿಗೂ ಕೊಂಚ ಮನಸ್ಸು ಕರಗಿತು. ಅದಕ್ಕಾಗಿ ಅವಳು ನೋಡಲು ಅನುಮತಿ ನೀಡಿದಳು. ಆ ಮಗುವನ್ನು ನೋಡಿ ಆ ತಾಯಿ ತುಂಬ ಸಂತೋಷಪಟ್ಟಳು. ಆಗ ರತ್ನಮ್ಮ, ನಿನ್ನ ಮಗುವನ್ನು ನೋಡಿದೆ ಅಲ್ವಾ? ಇನ್ನು ಮುಂದೆ ನಿನ್ನ ನೆರಳು ಕೂಡ ನನ್ನ ಮಗಳ ಮೇಲೆ ಬೀಳಬಾರದು, ದಯವಿಟ್ಟು ಇಲ್ಲಿಂದ ಹೊರಟು ಹೋಗು ಎಂದು ಹೇಳಿದಳು. ಆಗ ಆ ಮಹಿಳೆ ರತ್ನಮ್ಮಾಳಿಗೆ ನಮಸ್ಕರಿಸಿ ದುಃಖದಿಂದ, ನೀವು ನನ್ನ ಮಗುವಿಗೆ ಮಾತ್ರ ತಾಯಿಯಾಗಿಲ್ಲ, ನನ್ನಂತಹ ಕೆಟ್ಟ ತಾಯಿಯ ಮಗುವಿಗೆ ದೇವರಾಗಿದ್ದೀರಾ. ಬೇರೆ ಯಾರಾದರೂ ನಿಮ್ಮ ಜಾಗದಲ್ಲಿ ಇದ್ದಿದ್ದರೆ ಮಗುವಿನ ಮುಖ ನೋಡಲು ಬಿಡುತ್ತಿರಲಿಲ್ಲವೇನೋ. ನನ್ನ ಮಗು ನಿಮ್ಮ ಬಳಿ ಸುರಕ್ಷಿತವಾಗಿ ಬದುಕುತ್ತದೆ, ನನ್ನಂಥವಳ ಬಳಿ ಆ ಮಗು ಬೆಳೆಯಬಾರದು ಎಂದು ಹೇಳಿ ಅಲ್ಲಿಂದ ಹೊರಟು ಹೋದಳು. ರತ್ನಮ್ಮ ಆ ಮಗುವನ್ನು ಚೆನ್ನಾಗಿ ನೋಡಿಕೊಂಡಳು. ಈಗ ಆ ಮಗು ಬೆಳೆದು ದೊಡ್ಡವಳಾಗಿ ಚೆನ್ನಾಗಿ ಓದಿ ಒಂದು ಒಳ್ಳೆಯ ಕೆಲಸವನ್ನು ಕೂಡ ಮಾಡುತ್ತಿದ್ದಾಳೆ. ರತ್ನಮ್ಮ ತನ್ನ ಜೀವನದಲ್ಲಿ ಮದುವೆಯಾಗಲೇ ಇಲ್ಲ. ಮಗಳಿಗಾಗಿ ತನ್ನ ಜೀವನವನ್ನು ಮುಡುಪಾಗಿಟ್ಟರು. ವಯಸ್ಸಿಗೆ ಬಂದಿರುವ ಮಗಳಿಗೆ ಮದುವೆ ಮಾಡಬೇಕೆಂದು ನಿರ್ಧರಿಸಿದಳು. ಅವರ ಮಗಳು ಈಗ ಸುಂದರ ಯುವತಿಯಾಗಿ ಬೆಳೆದು ನಿಂತಿದ್ದಳು. ಅವಳ ಸೌಂದರ್ಯಕ್ಕೆ ಎಷ್ಟೋ ಹುಡುಗರು ಅವಳನ್ನು ನೋಡಿ ಮದುವೆಯಾಗುತ್ತೇನೆ ಎನ್ನುತ್ತಿದ್ದರು. ಆದರೆ ಅವಳ ಜೊತೆ ಮಾತನಾಡಿದ ಮೇಲೆ ಬೇಡ ಎನ್ನುತ್ತಿದ್ದರು. ಅದನ್ನು ಗಮನಿಸಿದ ರತ್ನಮ್ಮ ಅದಕ್ಕೆ ಕಾರಣವೇನೆಂದು ರತ್ನಮ್ಮ ಮಗಳ ಬಳಿ ಕೇಳಿದಳು. ಆಗ ಆ ಹುಡುಗಿ ಹೇಳಿದಳು, ಅಮ್ಮ, ನಾನು ಮದುವೆಯಾಗಿ ಹೋದರೆ ನೀನು ಒಂಟಿಯಾಗುತ್ತೀಯಾ? ಅದು ನನಗೆ ಇಷ್ಟವಿಲ್ಲ. ಆದ್ದರಿಂದ ನನ್ನ ಮದುವೆಯಾದ ಮೇಲೆ ನೀನು ನನ್ನ ಜೊತೆ ಇರಬೇಕು. ಆ ಕಂಡೀಷನ್ಗೆ ಯಾರು ಒಪ್ಪುತ್ತಾರೆ ನಾನು ಅವರನ್ನು ಮದುವೆಯಾಗುತ್ತೇನೆ, ಇಲ್ಲದಿದ್ದರೆ ಮದುವೆಯಾಗುವುದಿಲ್ಲ ಎಂದು ಹೇಳಿದಳು. ಆ ಮಾತನ್ನು ಕೇಳಿದ ರತ್ನಮ್ಮ ಕಣ್ಣೀರು ಹಾಕುತ್ತಾ ತುಂಬ ಕಂಗಾಲಾದಳು. ಇದೇನಿದು ಮಗಳೇ, ಇಂತಹ ಕಂಡೀಷನ್ಗೆ ಯಾರು ಒಪ್ಪಿಕೊಳ್ಳುತ್ತಾರೆ? ಮದುವೆಯಾದ ಮೇಲೆ ನೀನು ಒಬ್ಬಳೇ ಅತ್ತೆ ಮನೆಗೆ ಹೋಗಬೇಕು, ನಾನು ನಿನ್ನ ಜೊತೆ ಬರುವುದಿಲ್ಲ. ಇಂತಹ ಆಲೋಚನೆಗಳನ್ನು ನೀನು ನಿನ್ನ ಮನಸ್ಸಿನಿಂದ ತೆಗೆದುಹಾಕು ಎಂದರು. ಆದರೆ ಆ ಹುಡುಗಿ ಅವಳ ಮಾತನ್ನು ಕೇಳಲಿಲ್ಲ. ಏಕೆಂದರೆ ತನ್ನ ತಾಯಿ ಎಂದರೆ ಅವಳಿಗೆ ಎಲ್ಲಿಲ್ಲದ ಪ್ರೀತಿ, ಕಾಳಜಿ. ಹಾಗೂ ಅವಳು ತನ್ನ ಮದುವೆಯಾಗದಿದ್ದರೂ ಪರವಾಗಿಲ್ಲ, ನಾನು ನನ್ನ ತಾಯಿಯ ಜೊತೆ ಇರುತ್ತೇನೆ ಎಂದು ಗಟ್ಟಿ ನಿರ್ಧಾರ ಮಾಡಿದಳು. ರತ್ನಮ್ಮ ಮಗಳ ಮಾತುಗಳನ್ನು ಕೇಳಿ, ದೇವರು ನನಗೆ ಎಂತಹ ಮಗಳನ್ನು ಕೊಟ್ಟಿದ್ದಾನೆ, ನಾನೇ ಪುಣ್ಯವಂತಳು ಎಂದು ಮಗಳ ಬಗ್ಗೆ ಹೆಮ್ಮೆಯಿಂದ ಸಂತೋಷಪಟ್ಟಳು. ಕೊನೆಗೂ ಒಂದು ಸಂಬಂಧ ಬಂದಿತು. ಅವನು ಒಬ್ಬ ಡಾಕ್ಟರ್. ಆ ಹುಡುಗಿ ಹೇಳಿದ ಕಂಡೀಷನ್ಗೆ ಆ ಹುಡುಗ ಒಪ್ಪಿಕೊಂಡನು. ಅವನು ತನ್ನ ತಂದೆ ತಾಯಿಗೂ ಕೂಡ ಒಪ್ಪಿಸಿದನು. ಹೀಗೆ ಅವರ ಮದುವೆಯಾಯಿತು.
ಮದುವೆಯಾದ ಮೇಲೆ ಆ ಹುಡುಗಿ ತನ್ನ ತಾಯಿಯನ್ನು ತನ್ನ ಜೊತೆ ಕರೆದುಕೊಂಡು ಹೋದಳು. ರತ್ನಮ್ಮಾಳನ್ನು ಮಗಳು ಮತ್ತು ಗಂಡನ ಮನೆಯವರು ತುಂಬ ಚೆನ್ನಾಗಿ ನೋಡಿಕೊಂಡರು. ಸ್ನೇಹಿತರೆ, ಈ ಘಟನೆ ಮಹಾರಾಷ್ಟ್ರದ ನೋಯ್ಡಾ ಜಿಲ್ಲೆಯಲ್ಲಿ ನಡೆದ ಒಂದು ಸತ್ಯಕತೆ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.